ಯವ್ವ ನೋಡ್ರಿ ಆಶಿ ಗಿಲ್ಲಿದು ಯಪ್ಪ ಯಾಪರಿ ಜನ ಯಾಪರಿ ಇದು. ನಾವು ಮೂವತ್ತೇಳು ಕೋಟಿ ಅನ್ಕೊಂಡೇವಿ, ಐವತ್ತೈದು ಕೋಟಿ ಅಂತ ಯವ್ವ. ಹ್ಮ್ ಹ್ಮ್ ಹಿಂಗೆ ಯಾವಾಗ ಬೆಳಿಬೇಕ ಯವ್ವ ನಮ್ಮ ಮಕ್ಕಳು? ಹಾ ಬರೀ ಯಾವನ ಬುಕ್ಕ ಹಿಡ್ಕೊಂಡು ಕುಂತ ಬಿಟ್ಟಿರ್ತಾನ ನನ್ನ ಮಗ ಅಂತರು. ಯವ್ವ ಪುಣ್ಯ ಮಾಡ್ಯಾರವ ತಂದೆ ತಾಯಿ, ಪುಣ್ಯ ಮಾಡ್ಯಾರ ಇಂಥ ಮಗನ ಹಡ್ಯಾಕ. ಹಾ ಯವ್ವ ಯಾಪರಿ ಜನ ಏನ್ ಸುದ್ದಿ, ಮೊಬೈಲು ಹಿಂಗ ತೆಗೆದ್ರ ಸಾಕು ಬರೀ ಇವಂದ ನೋಡಿ ಗಿಲ್ಲಿ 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 ಹಾರ ಎಂತ ಹಾರ ನೀನ ಯಪ್ಪ, ನನಗಂತರೂ ನೋಡಿ ದಂಗ ಆಗ್ಬಿಟ್ಬಿಡು. ಹಾ ಯವ್ವ ಜಯವ ಅವನ ಅಷ್ಟ ನಗಸ್ತಾನ, ನಮ್ಮ ಮಕ್ಕಳಂಗೆ ನಗಸ್ತಾವನ? ಹ್ಮ್ ಹ್ಮ್ ಅವು ಎಲ್ಲ ದೇವ್ರು ಕೊಟ್ಟಿದ್ದು ಗಿಪ್ಪಿಟ್ಟು. ಹ್ಮ್ ಎಲ್ಲರಿಗೂ ಬರಂಗಿಲ್ಲ ಅದು ನಗಸುದು ಗೊತ್ತನ ನನಗೆ ತೆನ. ನಾನು ನೋಡು ಎಷ್ಟು ನಗಸ್ತೀನಿ ನಿಮ್ಗೆ ಎಲ್ಲರಿಗೂ ಹೊಟ್ಟಿ ಹುಣ್ಣುನಾಗಿರ್ತೈತಿ ನಿಮ್ಮ ನಕ್ರ ಹಂಗ. ಅವಂಗೂ ಗಿಪ್ಪಿಟ್ಟು ಬಂದೈತಿ, ನಮಗೂ ಗಿಪ್ಪಿಟ್ಟು ಬಂದೈತಿ. ಯವ್ವ ನಿನಗೇನು ಗೊತ್ತು ನಗಸೋದು ಒಂದು ಕಲೆ ಕಲೆ ಅದು. ನೋಡಿ ಇಲ್ಲಿ ಬಿಗ್ ಬಾಸ್ನಾಗ ಯಾರು ನಗಸ್ತಿದ್ರ? ಒಬ್ರು ನಗಸ್ತಿದ್ದಿಲ್ಲ, ಇವನ ನಗಸುದು. ಏನೋ ಒಂದು ಮಾತಾಡಿದ್ರೆ ಸಾಕು ನಗು ಬರ್ತಿತ್ತು. ಯವ್ವ ಸಣ್ಣ ಸಣ್ಣ ಹುಡುಗರ ನೀನ, ನನಗೆ ಗಿಲ್ಲಿ ಮಾಮನ್ ನೋಡ್ಬೇಕು, ನಾ ಗಿಲ್ಲಿ ಮಾಮನ್ ನೋಡ್ಬೇಕು, ಆ ಇದನ್ನೇನು ಟಿವಿ ಹಚ್ಚು ನಾ ಗಿಲ್ಲಿ ಮಾಮನ್ ನೋಡ್ಕೊಂತ ಅಳಕತ್ತವ ನೀನ. ಪಾಪ ನನಗೂ ಬ್ಯಾಸರ ಆಗ್ಬಿಟ್ಟೈತವ ಯವ್ವ. ನಾ ಒಂಬತ್ತುವರೆ ಆಗನ ಊಟ ಮಾಡಿ ಕುಂತ ಬಿಡ್ತಿದ್ದೆ, ಈಗ ಒಂಥರ ಬಣ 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 ಅಂದಂಗೆ ಆಗ್ಬಿಟ್ಟೈತೆ ನೋಡಿ. ಟಿವಿ ನೋಡಕ ಮನಸ್ಸು ಬರಾತಿಲ್ಲ, ಗಿಲ್ಲಿ ನೋಡಕ ಕುಂದಿರ್ತಿದ್ದೆವ ನಾನಂದ್ರು. ರಕ್ಷಿತಾ, ಗಿಲ್ಲಿ, ಇವ ಯಾರು ರಘುವರು ಇವರೆಲ್ಲ ನೋಡಕ ಒಂದು ಚಂದ ಅನಿಸ್ತಿತ್ತವ ಇವ. ನನಗಂತೂ ಬ್ಯಾಸ ಇಂಥದೊಂದು ಇದು ಮತ್ತೆ ಯಾರು ಇಂಥ ಗುಂಪು ಬರಂಗಿಲ್ಲ ಬಿಡು. ಹಾ ಇದು ಗುಂಪು ಭಾಳ ಚಂದ ಇತ್ತು, ಜಗಳಾಡ್ತಿದ್ದು. ಆ ಅಶ್ವಿನಿ ಇದ್ದಿದ್ದಕ್ಕೆ ಬ್ಯಾಸರ ಆಕಿತ್ತು, ಬರೀ ಜಗಳ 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 ಹೋಗುತ್ತನೂ ಜಗಳ. ಈಗ ಹೊರಗೆ ಬಂದ್ರು ಆ ಗಿಲ್ಲಿನ ಕೊಂಡಾಡೋದು ಬಿಡಾಕತ್ತಿಲ್ಲ ನೋಡು. ಹಾ ಇವ ವಲ್ವ ಇವ ಅಂದ್ರು ಬಿಗ್ ಬಾಸ್ ಮುಗಿದ್ಮೇಲೆ ಬ್ಯಾಸರ ಆಗತ್ತಿತ್ತು ಅಜಯ್, ಒಂಥರ ಏನ ಕಳ್ಕೊಂಡು ಅನ್ಸಕತ್ ಬಿಟ್ಟೈತಿ ನೋಡು. ಯವ್ವ ನನಗೂ ಅಟ್ಟ ಬ್ಯಾಸರ ಆಗಿತ್ವ. ನನ್ನ ಗಂಡ ಕುಡಿಯಕ ಹೋಗಿದ್ದಿಲ್ಲ ಯವ್ವ, ಕುಡಿದ ಬಿಟ್ಟು ಬಿಟ್ಟಿದ್ದ. ಆ ಗಿಲ್ಲಿ ನೋಡೋ ಸಂಬಂಧ ಹಗಲಿ ಬಂದು ಕುಡಿದು ಮಕ್ಕೋತಿದ್ದ, ರಾತ್ರಿ ಕುಡಿತಿದ್ದಿಲ್ಲ ನೀನ. ಆ ಬಿಗ್ ಬಾಸ್ ಚಾಲು ಆಗ ಒಂಬತ್ತುವರೆ ಯಾವಾಗ ಆಗತ್ತಂತ ಕುಂತ್ಬಿಡ ನೋಡು, ಮತ್ತೆ ಎಲ್ಲಿ ಹೋದ್ರೆ ಚಾಲು ಆಗುತ್ತೆ ಏನಂತಂದು ಕುಂತ್ ಬಿಡ್ತಿದ್ದ. ಯಪ್ಪ ಇನ್ನೊಂದಿಷ್ಟು ಹಾಕ್ಬಾರ್ದ ಅನಿಸ್ತು, ಇನ್ನೊಂದ್ ಎರಡು ಮೂರು ತಿಂಗಳು ಹಂಗ ಮುಂದೆ ಹೋಗ್ಬಾರ್ದ ಅಂತ ಅನಿಸ್ತು ನೋಡು. ನಾನಾರ ಸುದೀಪ್ ಅಣ್ಣಗ ಫೋನ್ ಮಾಡಿ ಹೇಳೇನು ಇನ್ನೊಂದು ಮೂರು ತಿಂಗಳು ಮುಂದೆ ಹಾಕ್ರಿ, ಹಂಗ ಇಷ್ಟು ಜಲ್ದಿ ಮುಗಿಸ್ಬೇಡ್ರಿ ಅಂತ ಹೇಳ್ಬೇಕಂತ ಅನಿಸ್ ನೋಡ ನಿನ್ನ ಜೈ. ನನಗಂತೂ ಅಟ್ ಬ್ಯಾಸರ ಆಗತೈತಿ ವಾಯವ, ಅಡಿಗೆ ಮಾಡಕ್ ಸರಿಗ್ ಬ್ಯಾಸರ ಆಗತೈತಿ, ನನ್ನ ಮನಸ ಬರಾಕತ್ತಿಲ್ಲ ಬಿಗ್ ಬಾಸ್ ಮುಗಿದ ಮೇಲೆ. ಆ ರಕ್ಷಿತಾ, ರಘು, ಆ ಗಿಲ್ಲಿ ಮೂರು ಮಂದಿ ಕುಂತ್ರ ಅಂದ್ರೆ ಅಟ್ಟು ಖುಷಿ ಆಕಿತ್ ನೋಡ್ ನೋಡಕ್, ಬರೀ ಅವ್ರದ ಹಾಕ್ರಿ ಅಂತ ಹೇಳಿ ಹೇಳ್ಬೇಕಂತ ಅನಿಸ್ಬಿಡ್ತಿತ್ತು ನೋಡ್ ನನಗಂತ್ರು. ಏನ್ರೇವ ಏನ್ ಇಲ್ಲಿ ಬಂದು ಮಾತಾಡಕತ್ತೀರಿ, ನಾನು ಕರ್ದೇ ಇಲ್ಲಲ್ಲ? ಹಾ ಹಾ ಬಾರಿ ಇದ್ರಿ ಬಿಡು ನೀವು. ಅಡಿಗೆ ಆತನ ಮಗಳು ಸಾಲಿ ಹೋಗ್ಯಾಳನು? ಹ್ಞೂನವ ಅಡಿಗೆ ಆತು, ಒಂದಿಟ್ಟು ಹೊಲಕ್ಕಲ್ಲಿ ಹೋಗ್ಬರ್ಬೇಕಂತ. ಹ್ಮ್ ಅಯ್ಯ ನಾ ಮಾತಾಡಿದ್ರೆ ಮಾತಾಡಕತ್ತಿಲ್ಲಲ್ಲ ಯಾಕ್ರೆ? ಮಾತಾಡುವಂಥದ್ದು ಏನೈತಿ? ಗುಟ್ಟು ಗುಟ್ಟಾಗಿ ಏನೇನ ಮಾಡ್ತಿರ್ತಾರ ಮಂದಿ, ನಮ್ಮ ಮುಂದ ಒಟ್ಟ ಹೇಳಂಗಿಲ್ಲ. ನಮ್ಗೆ ಯಾಕೆ ಬೇಕವ ಶ್ರೀಮಂತರು ಗೆಳತನ ಮಾಡ್ಯಾರ, ನಮ್ಮಂತ ಬಡವ್ರ ಗೆಳತನ ಯಾಕೆ ಬೇಕು ಅವ್ರಿಗೆ? ಏನು ಮಾತು ಬೇಡ, ಏನು ಬೇಡ, ಸಾಕು. ನಾವ್ ಇಷ್ಟ ಜನ ಪಾಚ ಬೇಕಿ ಪದ್ದಕ್ಕ ಓದ್ಬೇಕು ಬರ್ತಾಳ, ನಾವ್ ಅಷ್ಟ ಸಾಕು. ನೀವೆಲ್ಲ ದೊಡ್ಡ ದೊಡ್ಡ ಮಂದಿ ಗೆಳತನ ಮಾಡಿ ಆ, ಸಂಘದ್ದು ಏನು ತಲಿ ಬ್ಯಾನೆ ಆಗುದೇ ಇಲ್ಲಿಗ. ಯಾಕಂದ್ರೆ ಸಂಘ ಕಟ್ಟೋರ ಬೇರೆ ಅದಾರಲ್ಲ ಈಗ. ನಾವು ಹೊಡೆದಾಡಿ ಬಡ್ದಾಡಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಸಂಘ ಕಟ್ತೇವ. ಈಗೀಗೇನವ ಮಂದಿಗೆ ಭಾಳ ಖುಷಿ ಆಗ್ಬಿಟ್ಟೈತಿ, ಈಗ ಸಂಘ ಕಟ್ಟಂಗಿಲ್ಲಲ್ಲ, ಅದಕ್ಕ ನನ್ ದೊಡ್ಡ ದೊಡ್ಡ ಬೇರೆ ಬೇರೆ ಚಸ್ಮಾ ಹಾಕೊಂಡು ತರ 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 ಸೀರೆ ಉಟ್ಕೊಂಡು ಅಡ್ಡಾಡ್ತಾರ. ನಮ್ಮನ್ನ ಮುಂದೆ ಹೋದ್ರು ಮಾತಾಡ್ಸಂಗಿಲ್ಲ. ಈಗ ಬಂದಾರ ಹಾ ಮಾತಾಡ್ದವಲ್ರಲ್ಲ ಅಂತಂದು ಯಾಕೆ ಬೇಕು ದೊಡ್ಡವ್ರ ಸವಾಸ, ನಮಗ ಎದಕ್ಕ ದೂರ ಇದ್ರಾತು, ಹೌದಿಲ್ಲಲೇ ಮಲ್ಲಿ? ಹೌದವ, ಅದು ಕರೆ ಐತಲೆ, ನೀ ಹೇಳೋದು ಕರೆ ಐತಿ. ಯಾಕ ನಮ್ಮ ಮಟ್ಟಕ್ಕೆ ನಾವು ಸುಮ್ಮ ಇದ್ರಾತು, ನಾವು ಎಟ್ಟಿದ್ರು ಬಡವರು ಎದಕ್ಕ ನಮಗ ನಮ್ಮನ್ನ ಯಾರು ಮೂಸು ನೋಡಂಗಿಲ್ಲ, ನಾವು ಚಂದನು ಇಲ್ಲಲ್ಲ, ಹೌದಿಲ್ಲ? ಅಯ್ಯ ಯಾರು ಮೂಸ್ ನೋಡುದು ಯಾಕೆ ಬೇಕೈತೆ, ನಮ್ಗೆ ತುರುಸ್ಕೊಳಕ್ ಪುರ್ಸತ್ಗಿರಂಗಿಲ್ಲ. ಹಾ ಮೂಸ್ ನೋಡುದು ಪಾಸ್ ನೋಡುದು ಎಲ್ಲ ಮಂದಿಗೆ ಇರ್ಲಿ, ನಮ್ಗೆ ಯಾಕ ಮೂಸ್ ನೋಡುದು ಬೇಡ, ಪಾಸ್ ನೋಡುದು ಬೇಡ. ನಮ್ಗ ಹೊಟ್ಟೈತಿ, ನನ್ನ ನಮ್ಮ ಮಕ್ಕಳು ಕಾಯಕ್ಲೇನೆ ನಮ್ಗೆ ರಗಡ ಆಗೈತಿ. ನನ್ನ ಮಗಳಂತ್ರು ಯವ್ವ ಅಟ್ಟು ಚಂದ ಸಾಲಿ ಕಲಿಯಕತ್ತಾಳವ ಯವ್ವ. ಆಕಿನೂ ಮುಂದೆ ಬಿಗ್ ಬಾಸಿಗೆ ಹೋಗುವಷ್ಟು ಕೆಪಾಸಿಟಿ ಅವಳಿಗೆ ಐತಿ ನೋಡು. ಹ್ಮ್ ಆಕಿನ ಈಗ ಯೂಟ್ಯೂಬ್ ಯವ್ವ ನಾ ಯೂಟ್ಯೂಬ್ ತೆಗಿತೀನಿ, ಒಂದು ಮೊಬೈಲ್ ಕೊಡ್ಸು ಮೊಬೈಲ್ ಕೊಡ್ಸು ಅಂತಾಳ. ಬೇಡ ಇನ್ನ ಸಣ್ಣ ಕೆದಿ ಎಲ್ಲ ಹತ್ತನೇತಿ ಮುಗಿಲಿ ಮುಂದೆ ನೋಡಕತ್ತಿ ಅಂತ ಏನತ್ತೀವಿ. ಆಕಿ ಬಿಡವಳು, ಯವ್ವ ನಾನು ರಕ್ಷಿತನ್ಗೆತೇನೆ ಅಕ್ಕಿನ ಬೇ, ನಾನು ರಕ್ಷಿತನ್ಗೆತೇನೆ ಅಕ್ಕಿನ, ನಾನು ರಕ್ಷಿತನ್ಗೆತೇನೆ ಇದೀನಿ ಬೇ ಅಂತಂದು ಕುಳಿಯಾಡಕತ್ತಾಳ ನನ್ನ ಮಗಳು. ನೋಡಕತ್ತಿ ನಾನು ರಕ್ಷಿತನ್ಗೆತೇನೆ ಮಾಡಿ ಅವಳನ್ನ ಇದು ಕಳ್ಸೇ ಕಳಿಸ್ತೀನಿ ಬಿಗ್ ಬಾಸಿಗೆ. ಹಾ ಇವರು ಸುದೀಪ್ ಸರ್ ಮುಂದೆ ನಿಂದ್ರಸ ನಿಂದ್ರಸ್ರಿ, ನಾ ಅಂತ ಕಡೆ ತಲೆ ಕೊಡ್ತೇವ ಮಂದಿಗೆತೇನ, ನೀವು ಕಟ್ರಿ ಈ ಸಾಲನ ಸಂಘದ್ದು ಅಂತ ಹಲ್ಲು ಕಿಸ್ಕೊತ ಹೋಗಿ ಮುಂದೆ ನಿಂದ್ರಂಗಿಲ್ಲ, ನಮ್ಗೆ ಅಂತದ್ ಬೇಕಾಗೂ ಇಲ್ಲ, ಹೌದಿಲ್ಲಲೇ ಆಸಿ? ಹೌದವ ಯವ್ವ, ನಾನು ಅಷ್ಟಲೇ ನನ್ನ ಮಗನ ಗಿಲ್ಲಿಗೆತನ ಮಾಡ್ಬೇಕಂತ ಮಾಡೀನಿ. ಅವನು ನನ್ನ ನನ್ನ ಮಗನ ಗಿಲ್ಲಿಗೆತನ ಮಾಡ್ತಾನ, ಮನ್ ನೋಡಿ ಇಲ್ಲ ಅವ್ರ ಅವ್ರ ಅಮ್ಮನ ತಲೆ ಮ್ಯಾಗ ಗಿಲ್ಲಿಗೆ ಓಟ್ ಹಾಕ್ರಿ ಅಂತಂದು ಬರೆದು ಅವನ ಚಿತ್ರ ತೆಗೆದು ಕಳಿಸ್ಬಿಟ್ಟಾನ ಯವ್ವ. ನನಗಂತ್ರು ನೋಡೇ ಇಲ್ಲ ತಲೆ ಹಿಂದಾಗಡೆ ಬಂದು ಹೇಳಿ ನೋಡಿತೀನಿ ಎಂದ ಹಂಗ ಮಾಡಿದ್ದೇನೆ ನೀ ನೋಡಿಲ್ಲ ನಮ್ಮ ನಮ್ಮ ಅತ್ತಿ ತಲೆನ. ಅಟ್ಟು ಶಾಣೆ ಅದಾನ ಯವ್ವ ನನ್ನ ಮಗ, ಸೇಮ್ ಗಿಲ್ಲಿಗೆತನ ಮಾಡಕತ್ತಾನ. ನಾನು ಅವನು ಬಿಗ್ ಬಾಸಿ ಕಳ್ಸೇ ಕಳಿಸ್ತೀನಿ, ನಾ ಇಬ್ರು ಕೂಡ ಕಳ್ಸನ್ಲೆ. ಹಾ ಹ್ಮ್ ಯವ್ವ ಇಬ್ರು ಕೂಡ ಕಳ್ಸಿ, ನಾನು ಬರ್ತೀನಿ ನೋಡಕ. ಈ ನನ್ನ ಮಗ ಅಂತೂ ದೊಡ್ಡ ಆಗ್ಯಾನ, ಅವ ಬರೀ ಸಾಲಿ ಕಲ್ತು ದೊಡ್ಡ ನೌಕರಿ ಮಾಡೋಕಂತ ಅದೈತ ಅಂತ ತಲೆಯಾಗ. ಮುಂದೆ ನೋಡೋಣ, ಅವನು ಏನಾರ ಒಂದು ಯೂಟ್ಯೂಬ್ನಾಗ ಏನಾರ ಒಂದು ಏನಂತಾರಲ್ಲ ಚಿನ್ನೆಲ್ಲ ತಗೊಂಡ್ರ ಅವನು ಎದಕ್ರ ಮುಂದೆ ಬಂದ ಬರ್ತಾನ. ಹಾ ಅವಾಗ ನೋಡೋಣಂತ ಕಳ್ಸೋದಾತ, ನಾನು ನನ್ನ ಮಗನ ಕಳ್ಸಿ ಅಂತ. ಹಾ ಮತ್ತೇನ್ಲಿ ಏನ್ ಅಡಿಗೆ ಮಾಡಿ ಏನು ಏನೋ ಬಂಗಾರ ಇಕ್ಕೊಂಡು ಒಟ್ಟ ಇದು ಸುಳ ಇಲ್ಲ ನೋಡು. ಹಾ ಒಟ್ಟ ಬಂದೇ ಇಲ್ವಾ ಯಾಕ ಏನು ಏನ ಏನು ಹೋದ್ರ ಬರೋಣ ಏನೋ ಬಂಗಾರ ಮನೆಗೆ? ಯಾಕ್ರಲ್ಲೇ ನನ್ ಜೊತೆ ಮಾತಾಡಲ್ರಿ, ಏನೇನ ಮಾತಾಡಕತ್ತಿರಲ್ಲ, ಏನಂತ ಸ್ವಲ್ಪ ಬಿಡಿಸ್ರೆ ಹೇಳ್ರಿ. ಹಂಗಾತು ಹಿಂಗಾತು ಸಿರಿಮಂತ್ರು ಸಿರಿಮಂತ್ರು ಸವಾಸ ಮಾಡಿ ಏನದು ಹೇಳ್ರಿ. ಯವ್ವ ನನಗ ಮನ್ಸಿಗೆ ಬಾಳ ಬ್ಯಾಸರ ಆಗುತ್ತವ, ಆಸಿ ನನಗ ಅಳುನ ಬರುತ್ತ ನೀವ್ ಹಿಂಗ್ ಮಾಡಿದ್ರ ಅಂದ್ರ. ಮಾತಾಡ್ರಲ್ಲೇ ನನ್ ಜೊತೆ ಸ್ವಲ್ಪ.
ಬಾ ಹೋಗೋಣ ಬಾ, ಬಡ ಬಡ ಹೋಗೋಣ ಬಾ. ಎಲ್ಲಿ ಆ ಹುಡುಗಿ ಹೊಡಿತಾರ ಏನು ಮಾಡ್ತಾರ, ಬಾ ಹೋಗೋಣ ಬಾ. ಹೌದಪ್ಪ, ವೀಣಾಗಂತೂ ಹೊಡಿದ್ ಗ್ಯಾರಂಟಿ, ಅವ್ರ ಅಷ್ಟು ಸಿಟ್ಟಿಗೇರಿದ್ಲು. ನಡಿಯಪ್ಪ, ಬಡ ಬಡ ಹೋಗೋಣ ನಡಿ.
ಅಯ್ಯ ಎಲ್ಲಿ ಹೊಂಟಾರ? ಯಾಕ ಇವ ಸಪ್ಪಗೆ ಏನ? ಮಂಜು ಮಾಮ ಮಾಮ ಮಂಜು ನಿಂದ್ರೆ ಎಲ್ಲಿ ಹೊಂಟಾರ? ಒಂದಿಟ್ಟು ಮಾತಾಡ ಮಾತಾಡ್ರಿ ನಿಂತು. ಆಸಿ ಅವರು ವೀಣಾ ವೀಣಾ ಅನ್ನಕತ್ತಿದ್ರು, ಬಂಗಾರಕ್ಕನ ಮನೆಗೆ ಹೋಗಿರ್ಬೇಕು, ಬರೀ ಹೋಗೋಣಂತ. ಹೌದು ವೀಣಾ ವೀಣಾ ಅನ್ನಕತ್ತಿದ್ದ ನಮ್ಮ ಮಂಜುನು. ಹೌದು ಏನೋ ಗದ್ಲಾಗೈತ್ಲಿ, ನಡ್ರಿ ಹೋಗೋಣ, ಜಲ್ದಿ ಜಲ್ದಿ ನಡ್ರಿ. ಯಪ್ಪ ಎಲ್ಲ ಹೇಳ್ತೀನಿ ಎಲ್ಲ ಹೇಳ್ತೀನಿ, ನೀನು ಹೊಡಿಬೇಡ ಹೊಡಿಬೇಡ ಯಪ್ಪ, ಯಮ್ಮನ ಏನಾರ ಹೇಳಪ್ಪ ಹೊಡಿಬೇಡ ಅಂತೇಳಿ ಎಲ್ಲ ಹೇಳ್ತೀನಿ ಎಲ್ಲ ಹೇಳ್ತೀನಿ. ಏ ಏನ್ ಮಾಡಕ್ ಹೊಂಟಿರಿ ಇಬ್ರು ಗಂಡ ಹೆಂಡತಿ? ಆ ಹುಡುಗಿ ಸಾಯಿಸ್ಬೇಕಂತ ಮಾಡಿರೇನು? ಆ ಆ ಹೇಳ್ತೈತೆ ಅಂತ ಹೇಳಕತ್ತಿದ್ದಿಲ್ಲ, ಏನದು ನನ್ನ ಗಂಡಂದು ಬಡಿಗೆ ತಗೊಂಡ್ ನಿಂತ ನೀವ ಹೊಡ್ಯಾಕ? ಆ ನಿನ್ನ ಏನಿಲ್ಲ ಟೊಪಿ ಹಾರಾಡಂಗ ನಾ ಹೊಡಿತೀನಿ ನೋಡು, ಅದ ಬಡಿಗೆ ಕಸ್ಕೊಂಡು ಬಿಡದನ್ನ ಬಗೆ ಅದನ್ನ. ಆ ಹುಡುಗಿ ಏನ್ ಹೇಳ್ಬೇಕಂತೈತಿ ಅದನ್ನ ಮೊದಲು ಕೇಳ್ರಿ ಇಬ್ರು ಗಂಡ ಹೆಂಡತಿ. ಪಾಪ ಕೈ ಮುಗಿದು ನಿಂತೈತಿ ಅವ್ವ, ನನ್ನ ಮೊಮ್ಮಗಳು ಕೈ ಮುಗಿದು ನಿಂತೈತಿ. ನಿಮ್ಮಿಬ್ಬರಿಗೆ ಮನುಷ್ಯತ್ವ ಅನ್ನೋದೇ ಇಲ್ಲ. ಆ ಮಾನಿಗೇಡಿಗಳ
ಯವ್ವ, ನೀ ಸುಮ್ಮನಿರು. ಆಕಿ ಯಾವನ ಜೊತೆ ಮಾತಾಡ್ಕೊತ ನಿಂತಿದ್ಲು, ಎದಕ್ಕೆ ಮಾತಾಡಕತ್ತಿದ್ಲು, ಏನು ಮಾತಾಡತ್ತಿದ್ಲು, ನನಗೆಲ್ಲ ಬೇಕು. ನಿನಗೆ ಇದು ಏನು ಗೊತ್ತಾಗಂಗಿಲ್ವೇ? ನನ್ನ ಬಂಗಾರಿ ಸುಮ್ ಸುಮ್ಮನೆ ಸಿಟ್ಟಿಗೆ ಇರಂಗಿಲ್ಲ. ಈಕಿ ಏನು ಕಾರ್ಬಾರ್ ನಡ್ಸ್ಯಾಳ? ಹಾಂ, ಏನು ಕಾರ್ಬಾರ್ ನಡ್ಸ್ಯಾಳ? ಮೂರು ದಿನಕ್ಕೊಮ್ಮೆ ನಾ ಸಿಟಿಗೆ ಹೊಕ್ಕಿನಿ ಸಿಟಿಗೆ ಹೊಕ್ಕಿನಿ ಅಂತೇಳಿ ಹೊಕ್ಕಳಲ್ಲ, ಇದಕ್ಕೆ ಹೊಕ್ಕಳ ನೀಕಿ? ಏನು ಮಾಡಾಕತ್ತಾಳ ಈಕಿ? ನಮ್ಮನ್ನ ತಲೆ ತಗ್ಗಿಸ್ಬೇಕಂತ ಮಾಡ್ಯಾಳ ನೀಕಿ? ಅವ ಇಟ್ಟು ಮರ್ಯಾದೆ ಕಳೆದ, ಈಗ ಈಕಿ ಮರ್ಯಾದೆ ಕಳಿಬೇಕಂತ ಮಾಡ್ಯಾಳನ? ಈಕಿನ ಉಳ್ಸಂಗೆ ಇಲ್ಲ ನಾನು. ಹಾಂ, ನೋಡ್ತಿರು ನೀನು, ಸುಮ್ಮನಿರು. ನೀನೇನು ಇದು ಇದ್ರ ನಡ್ಬಕ್ ಬರಕ್ಕೆ ಹೋಗ್ಬಿಡ್ಬೆ.
ಯಪ್ಪ, ಎಲ್ಲ ಹೇಳ್ತೀನಿ. ಅಯ್ಯ, ಅದು ಅದು ನಾನು ಹೇಳಿದ್ರೇನೋ ಅನ್ಬಾರ್ದು ನೀವು. ನಾನು ಪರಕಂಟಿ ಮಗನ್ನ ಲವ್ ಮಾಡಕತ್ತೀನಿ. ಅವನ್ ಬಿಟ್ಟಿರೋ ಶಕ್ತಿ ನನಗಿಲ್ಲಪ್ಪ. ಅದನ್ನ ಮಾತಾಡಕತ್ತಿದ್ದೆ, ಅವ್ವ ನೋಡಿಬಿಟ್ಲು. ಯಪ್ಪ, ನಮ್ಮಿಬ್ಬರನ್ನ ದೂರ ಮಾಡ್ಬೇಡಿ ಯಪ್ಪ. ಇದ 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 ನಡೆದಿದ್ಯಪ್ಪ, ನನಗೇನು ಮಾಡ್ಬೇಡ.
ಹಾಂ, ಏನು ಮಾಡಕ್ ಮಗಳ ನೀನು? ನೀನ ಸಣ್ಣಕ್ಕಿ, ಏನ ಸಣ್ಣಕ್ಕಿ, ಏನು ತಿಳಿಯಂಗಿಲ್ಲ ಅನ್ಕೊಂಡಿದ್ದೆ. ಇಂಥದೊಂದು ಹಾಂ ನನ್ನ ತಲೆ ತಗ್ಸು ಕೆಲಸನ ಮಾಡಿಬಿಟ್ಟಿಲ್ಲ ನೀ ಕಡಿಗುನು. ಹಾಂ.
ನೋಡ್ರಿ ಅತ್ತಿಯರ, ಹಾ ನಮ್ಮ ತಲಿ ತೆಗ್ಸು ಕೆಲಸನ ಮಾಡಕತ್ತಾರ ಇವರು. ಹಾ ಇವ ನಿಮ್ಮಪ್ಪ ನಿನಗ ಹೊಡೆಯಂಗಿಲ್ಲ, ನನಗೆ ಗೊತ್ತೈತಿ. ಸರಿಲಿ, ನಾನ ಬಿಗಿತೀನಿ ಒಂದೆರಡು. ಸರಿ ರೀ.
ವೀಣಾ ನೋಡಲಿ, ಯವ್ವ ಯಪ್ಪ, ಮೊಣಕಾಲೂರು ಹೆಂಗ್ ನಿಂತಾಳ. ವೀಣಾ ಬಾಯ್ಲಿ, ಎದ್ದೇಳು ಎದ್ದೇಳು, ನಾ ಅದೀನಿ. ನೀ ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ನಾನು ನಮ್ಮ ನಮ್ಮ ಅಪ್ಪನ ಕರ್ಕೊಂಬಂದಿನಿ. ಇವತ್ತು ಏನು ಅನ್ನೋದು ಮಾತಾಡೇ ಮಾತಾಡ್ತೀನಿ ನಾನು.
ಮಂಜು, ಯಾಕೆ ಬಂದಿಲ್ಲಿ? ಮೊದ್ಲು ನಮ್ಮ ಅಪ್ಪ ಸಿಟ್ಗೇರ, ನಮ್ಮ ಅವನ ಸಿಟ್ಗೇರ. ಹೋಗ್ರಿ ಮನೆಗೆ, ಏನಿದ್ದಿದ್ದು ನಾನೆಲ್ಲ ಅನ್ಭವಿಸ್ತೀನಿ. ಹೋಗ್ರಿ ನೀವು. ಅಂಕಲ್, ಕರ್ಕೊಂಡು ಹೋಗು ಮಂಜುನ. ನಮ್ಮಪ್ಪ ಬಾಳ ಸಿಟ್ಗೇರನ, ಕರ್ಕೊಂಡು ಹೋಗ್ರಿ, ಹೊಡಿತಾರ ಅವರು.
ಏನಪ್ಪ ಸಂಗಣ್ಣ, ನೋಡಲ್ಲಿ ನಿನ್ನ ಮಗ ಎಲ್ಲ ಬಿಟ್ಟು ನನ್ನ ಮಗನ ಲವ್ ಮಾಡ್ಯಾನಂತ. ಲವ್ವ? ನೋಡಲ್ಲಿ ಏನು ಮಾಡಕ್ಕೆ ಹೊಂಟಾರ ಇವರಿಬ್ರು. ಹಾಂ, ಇದನ್ನು ನಾ ಏನು ಮಾಡ್ಬೇಕು ನನಗೆ ಗೊತ್ತಾಗತ್ತಿಲ್ಲ. ಇದು ಮುಂದುವರೆದ್ರೆ ನಾನು ಬಿಡಂಗಿಲ್ಲ, ಮತ್ತು ಏನು ಮಾಡ್ತೀನಿ ನನಗೆ ಗೊತ್ತಾಗಂಗಿಲ್ಲ. ಸಂಗಣ್ಣ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಸು. ಮತ್ತು ನಾ ಮನುಷ್ಯ ಆಗಿರಂಗಿಲ್ಲ ಸಂಗಣ್ಣ. ನಾ ಹೆಂಗದೀನಿ ಅನ್ನೋದು ನಿನಗೆ ಗೊತ್ತೈತಿ. ನನ್ನ ಮಗಳನ್ನ ಬೇರೆ ಕಡೆ ನಾನು ನೋಡಿ ಲಗ್ನ ಮಾಡ್ಕೊಡತ್ತೀನಿ. ನಿನ್ನ ಮಗನ ಊರು ಬಿಟ್ಟು ಕಳಿಸ್ಬೇಕಷ್ಟೆ.
ಯವ್ವಲೆ ಜೈ, ವೀಣಾ ಪಿರುತಿ ಮಾಡೋದು ಗೌಡ್ರಿಗೆ ಗೊತ್ತಾಗೈತಿಲೇ. ಅದಕ್ಕ ನೋಡಲಿ ಹುಡುಗಿ ಅಳಾಕತೈತಿ. ಹಳೆ ನಾಯಿ ಜಾಡ್ಸಂಗ್ ಜಾಡಿಸ್ತಾರ ನಮಗೂ. ನಡ್ರಿ, ಮೆಲ್ಲಕ್ಕ ಹೋಗ್ಬಿಡುನ್ರಿ, ಇಲ್ಲಿ ಕಂದ್ರ ನಮಗ ಉಳಗಾಲಿಲ್ಲಲೇ. ನಡ್ರಿಲೇ, ಹೋಗುನು ಹೊಳ್ಳಿ. ಯವ್ವ ಸುಮ್ನಿರು. ಆಚಿ ಆಚಿ, ಅಲ್ಲಿ ಏನೇ ನಡೀತೈತಿ ನೋಡೋಣಂತ. ನಾವು ನಡೋಕೇನು ಮಾತಾಡೋದು ಬೇಡ, ಸುಮ್ನಿರು. ಅವರೇ ನಮ್ಮ ಕಡೆ ನೋಡಕತ್ತಾರನು, ಸುಮ್ ನಿಂತು ನೋಡೋಣಂತ ಏನೇ ನಡೀತೈತಿ ಅನ್ನೋದು. ಹಿಂದಾಗಡೆ ಸಮಾಧಾನ ಆಗಿ ಮಾತಾಡೋಣಂತ, ಸುಮ್ನಿರು.
ಗೌಡ್ರ, ಏನೋ ಮಕ್ಕಳು ತಿಳಿಲಾರ್ದ ತಪ್ಪು ಮಾಡಿಬಿಟ್ಟವು ಗೌಡ್ರ. ಅವ್ರಿಬ್ರನ್ನೂ ಅಗಲ್ಸೋದು ಬ್ಯಾಡ್ರಿ. ಅವಂಗೂ ಕೆಲಸ ಸಿಕ್ಕೈತ್ರಿ ಬೆಂಗಳೂರಾಗ. ಹಾಂ, ಚಲೋ ಕೆಲಸನೇ ಐತ್ರಿ ಗೌಡ್ರ. ಹಾಂ, ಅವ್ರಿಬ್ರು ಲಗ್ನ ಮಾಡಿಬಿಡೋಣ್ರಿ. ಯಾಕ್ರಿ ಇಂಥ ಪರಿ ಸಿಟ್ಟಿಗೆ ಇರ್ತೀರಿ? ಈಗ ಹೊರಗಾದ್ರೂ ನೀವು ನೋಡಿ ಲಗ್ನ ಮಾಡ್ತೀರಿಲ್ಲ. ನಾವು ಸ್ವಲ್ಪ ಬಡವ್ರ ಇರಬೇಕು, ಆದ್ರೆ ನಮ್ಗೆ ಉಣ್ಣಾಕ ತಿನ್ನಾಕ ಉಟ್ಕೊಳಕ ತೊಟ್ಕೊಳಕ ಯಾವುದಕ್ಕೂ ಕಡಿಮೆ ಇಲ್ರಿ ಗೌಡ್ರ. ನೀವೇ ನೋಡ್ತೀರಿಲ್ಲ. ಹಾಂ, ಅವ್ರಿಬ್ರು ಅಗಲ್ಸೋದು ಬ್ಯಾಡ್ರಿ, ಲಗ್ನ ಮಾಡಿಬಿಡೋಣ್ರಿ ಗೌಡ್ರ. ನಿಮ್ಮ ಕೈ ಮುಗಿತೀನಿ, ಏನು ಮಾಡಕ್ಕೆ ಹೋಗ್ಬೇಡ್ರಿ ಗೌ. ಈಕಿಗೆ ವೀಣಾಗ ಬೈಬೇಡ್ರಿ, ಹೊಡಿಬೇಡ್ರಿ. ಹಾಂ, ಲಗ್ನ ಮಾಡೋಣ್ರಿ ಗೌಡ್ರ. ನೋಡ್ರಿ, ಕೈ ಮುಗಿತೀನಿ, ಅವ್ರಿಬ್ರು ಅಗಲ್ಸ್ಬೇಡ್ರಿ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ.